ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ ಗುರುಗಳೇ.
ನಮಸ್ತೆ ಸರ್.
ನಮಸ್ತೆ.
ಇದೊಂದು TATA Safari ಗಾಡಿ ಕಳ್ಸ್ಕೊಡೋದು?
ಹೌದು, TATA Safari ಸರ್.
ಮಾಡಲ್ ಎಷ್ಟು ಸರ್ ಇದು?
ಸರ್, 2015 ಮ್ಯಾನುಫ್ಯಾಕ್ಚರಿಂಗು, 2016ರಲ್ಲಿ ರಿಜಿಸ್ಟರ್ ಆಗಿರೋದು.
ಓನರ್ ಸರ್ ಗಾಡಿ?
ಮಾಡಲ್ ಓನರು ನಾವು ಮೂರನೇವರು ಸರ್.
ಈ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. FC 15 ದಿವಸ, ಇದು ಇನ್ಸೂರೆನ್ಸ್ 15 ದಿವಸ ಆಗಿದೆ. FC ಬಂದು 2031ರ ತನಕ ಇದೆ.
ಇನ್ಶೂರೆನ್ಸ್ ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹಾಂ, ಈಗ 15 ದಿವಸ ಆಗಿದೆ ಸರ್.
ಹೌದಾ?
ಹಾಂ ಸರ್.
ಹ್ಞೂ ಹ್ಞೂ ರನ್ನಿಂಗ್ ಆಗಿದೆ ಎಷ್ಟು ಗಾಡಿ?
1,09,000 ಆಗಿದೆ ಸರ್.
ಇಂಜಿನ್ ಕಂಡೀಷನ್ ಸರ್ ಗಾಡಿದು?
ಎಲ್ಲ ಗುಡ್ ಕಂಡೀಷನ್ ಇದೆ. ನೀಟಾಗಿದೆ ಸರ್.
ಆಯಿಲ್ ಲೀಕೇಜಸ್ ಆ ಥರ ಏನಿಲ್ವಾ?
ಏನಿಲ್ಲ, ಏನಿಲ್ಲ ಸರ್. 2016 ಗಾಡಿ ನೀಟಾಗಿದೆ. ಅಫಿಷಿಯಲ್ ಆಗಿ ಯೂಸ್ ಆಗಿರೋದು ಗಾಡಿ.
ಹೌದಾ?
ಹಂಗಾಗಿ ಹೊಸ ಸೀಟು, ಲೆದರ್ ಫ್ಲೋರ್ ಮ್ಯಾಟ್ಸು ಎಲ್ಲ ನೀಟಾಗಿ.
ಹ್ಞೂ ಹ್ಞೂ
ಈಗ 15 ದಿವಸ ಸರ್ವಿಸು ಆಗಿದೆ ಗಾಡಿ.
ಸರ್ವಿಸ್ ಎಲ್ಲ ಮಾಡಿಸಿದ್ದೀರಾ?
ಫುಲ್ ಇಂಜನ್ ಸರ್ವಿಸ್ ಎಲ್ಲ, ಆಯಲ್ಲು ಅದು ಇದೆಲ್ಲ ಸರ್ವಿಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ವೀಲು ಮುಂದೆಗಡೆ ಎರಡು ಹೊಸವೇ ಹಾಕಿರೋದು. ಇನ್ನೂ ಒಂದು 500 ಕಿಲೋಮೀಟರ್ ಓಡಾಡಿಲ್ಲ ಗಾಡಿ.
ಹಾಂ ಹಾಂ
ಹೊಸ ವೀಲ್ಗಳು ಎರಡು, ಆ ಟೈರ್ಗಳು.
ಹಾಂ ಹಾಂ
ಹಿಂದ್ಲವು ಒಂದು 80% ಇದೆ ಗುರುಗಳೇ.
80% ಇದಾವ?
ಹಾ, ಎರಡು ಮುಂದವು ಹೊಸವು, ಹಿಂದೆ ಸರ್, ಇದು ಮಾಮೂಲಿ AC, power steering, power window ಎಲ್ಲ ಇದೆ ಸರ್.
ಸರ್, ಇದು ಫೀಚರ್ಸ್ ಗಾಡಿದು? ಸೆಂಟ್ರಲ್ ಲಾಕ್ ಎಲ್ಲ ಬರ್ತದಲ್ಲ?
ಹಾ, ಹೌದೌದು, ಸೆಂಟ್ರಲ್ ಲಾಕ್ ಎಲ್ಲ ಇದೆ.
ಸಿಸ್ಟಮ್ ಎಲ್ಲ ಇದೆಯಾ?
ಹಾ, ಸಿಸ್ಟಮ್ ಇದೆ, ಆಮೇಲೆ TV ಇದೆ, ರಿವರ್ಸ್ ಕ್ಯಾಮ್ರಾ ಇದೆ. ಎಲ್ಲ ಇದೆ ಸರ್.
7 ಸೀಟರ್ ಅಲ್ಲ ಸರ್ ಗಾಡಿದು?
ಹಾ, ಹೌದು ಸರ್, 7 ಸೀಟ್ರು.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ?
ಇದು ಕೆಂಗೇರಿ ನಾಗದೇವನಹಳ್ಳಿಯಲ್ಲಿದೆ ಸರ್.
ಕೆಂಗೇರಿ ನಾಗದೇವನಹಳ್ಳಿ.
ಹೌದು, ನಾಗದೇವನ. ಬೆಂಗಳೂರು.
ಅಲ್ಲೇ ಇರೋದು?
ಹೌದು ಸರ್, ಬೆಂಗಳೂರು ಕೆಂಗೇರಿ ನಾಗದೇವನಹಳ್ಳಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ನಾವು 5.20 ಹೇಳ್ತಾ ಇದೀವಿ ಸರ್.
520?
ಹೌದು ಸರ್.
5.20 ಹೇಳ್ತೀರಾ. ಇನ್ನು ಫೈನಲ್ ನೆಗೋಷಿಯೇಟ್ ಮಾಡ್ತೀರಾ ಇದು?
ಇಲ್ಲ, ಅದೊಂದು ಚೂರು ಹೆಚ್ಚು ಕಡಿಮೆ ಕೊಡ್ತೀವಿ, ಒಂದು 10,000 ಹೆಚ್ಚು ಕಡಿಮೆ.
ಒಂದು 10,000 ಹೆಚ್ಚು ಮಾಡ್ತೀರಾ?
ಹೌದು ಹೌದು ಸರ್, ಯಾಕಂದ್ರೆ ನೀಟಾಗಿದೆ ಗಾಡಿ.
ಮಾಡಲ್ಲ?
ಹೌದು, 16 ಮಾಡ್ಲು. ತಗೊಂಡ್ರೆ ಏನು 1 ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ
ಇನ್ಸೂರೆನ್ಸು ಈಗ 15 ದಿವಸ ಆಗಿದೆ, ಸರ್ವಿಸು 15 ದಿವಸ ಆಗಿದೆ.
ಹಾಂ ಹಾಂ
ಎಲ್ಲವೂ ನೀಟಾಗಿದೆ ಗಾಡಿ. ಸೀಟು, ಫ್ಲೋರ್ ಮ್ಯಾಟ್ಸ್ ಏನು ಒಂದು ಚೂರು ಡ್ಯಾಮೇಜ್ ಇಲ್ಲ.
ಹ್ಞೂ ಹ್ಞೂ
AC ಇದೆ, ಎಲ್ಲ ರನ್ನಿಂಗ್ ಇದೆ ಗಾಡಿ, ಗುಡ್ ಕಂಡೀಷನ್ ಅಲ್ಲಿ ಇದೆ ಸರ್, ಆರಾಮಾಗಿ ಓಡಾಡ್ಬೋದು.
ಓಕೆ ಸರ್. ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸರ್.
ಹಾಂ ಸರ್. ಆಯ್ತು sir.
Thank you, thank you sir.
ನಮಸ್ತೆ.